ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ CA Kishore. ಮಗು ಆಯಿತು, ಜಸ್ಟ್ ಡೆಲಿವರಿ ಆಯಿತು ಅಂದರೆ ಇವತ್ತಿನ ಕಾಲ ಹೇಗಿದೆ ಗೊತ್ತಾ? ದೊಡ್ಡ ವ್ಯಾಧಿ ಬಂದು ಅದನ್ನ ಹೆಂಗಪ್ಪ ಹ್ಯಾಂಡಲ್ ಮಾಡಬೇಕು ಅಂತಕ್ಕಂಥ ಒಂದು ರೀತಿಯಲ್ಲಿ ನಾವು ನೋಡೋಕೆ ಶುರು ಮಾಡ್ಬಿಟ್ಟಿದ್ವಿ. ಪ್ರಾಣಿಗಳು ಡಾಕ್ಟ್ರ್ ಹತ್ರ ಹೋಗುತ್ತಾ, ಗೈನಕಾಲಜಿಸ್ಟ್ನ ಮೀಟ್ ಮಾಡ್ತಾರ? ಇವತ್ತು ಮನುಷ್ಯ ಸೆಕ್ಸಾಲಜಿಸ್ಟ್ನ, ಗೈನಕಾಲಜಿಸ್ಟ್ನ, ಮಗು ಹುಟ್ಟಿತು ಅಂದ ತಕ್ಷಣ ನಿಯೋನೆಟಾಲಜಿಸ್ಟ್ನ ಎಲ್ಲರ ಕಡೆ ಸರ್ಟಿಫೈ ಮಾಡಿಸ್ಕೊಂಡು ಆಮೇಲೆ ನಾವು ಇಡೀ ಸಮಾಜಕ್ಕೆ ನಮಗೆ ಮಗು ಹುಟ್ಟಿತು ಅಂತ ಹೇಳ್ಕೊಳ್ತಕ್ಕ ಒಂದು ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ. ಮನುಷ್ಯ ತುಂಬ ಎಲ್ಲ ಸಕಲ ಪ್ರಾಣಿ ರಾಶಿಗಳಲ್ಲೂ ಬುದ್ಧಿವಂತ, ಎಲ್ಲರಿಗೂ ಸರ್ವಶ್ರೇಷ್ಠ ಅಂತ ನಾವು ಅನ್ಕೋತೀವಿ. ಆದರೆ ಎಂಥ ಸೂಕ್ಷ್ಮಾತಿ ಸೂಕ್ಷ್ಮಗಳ ಬಗ್ಗೆ ನಾವು ಗಾಬರಿ ಪಡ್ತೀವಿ, ಹೆದರ್ಕೊಳ್ತೀವಿ. ನಿಸರ್ಗಿಕ ಪ್ರಕ್ರಿಯೆ ಅಥವಾ ನೈಸರ್ಗಿಕ ಪ್ರಕ್ರಿಯೆ ಅಂತ ನಾವೇನು ಕರಿತೀವಿ, ಇದನ್ನು ನಾವು ಒಪ್ಕೊಳ್ಳಿಕ್ಕೆ ಎಷ್ಟು ಚಿಂತೆ ಮಾಡ್ತೀವಿ, ಎಷ್ಟು ಗಾಬರಿ ಆಗ್ತೀವಿ. ಇವತ್ತಿನ ಆಧುನಿಕ ಮಹಿಳೆ ಈ ಥರ ಒಂದು ಗಾಬರಿ ಪಡ್ತಾಳೆ ಅಂದರೆ ಆಕೆಗೆ ಎಕ್ಸ್ಪೋಜರ್ ಇಲ್ಲ, ಒಂದು ಅರ್ಥಕ್ಕೆ ಹೌದು ಅಂತ ಹೇಳ್ಬೋದು. ಆದರೆ ಇವತ್ತಿನ ಅಜ್ಜಿ ಅಂದರೆ ಅಂದಿನ ತಾಯಿ, 10-12 ಮಕ್ಕಳನ್ನ ಜನ್ಮ ಕೊಟ್ಟಂತಹ ಅಜ್ಜಿ ತಾನು ಆರೋಗ್ಯವಾಗಿದ್ಲು. ಇವತ್ತು ಆಕೆ ಮಗಳು ಆರೋಗ್ಯವಾಗಿದ್ದಾಳಾ ಇಲ್ವಾ ಅಂತಕ್ಕಂಥ ಒಂದು ಭಯ. ಇವತ್ತು ಮಗು, ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಮಗು ಎಲ್ಲಿ ಹುಟ್ಟುತ್ತಾ ಇದೆ? ಹಾಸ್ಪಿಟ್ಲಲ್ಲಿ ಹುಟ್ಟುತ್ತಾ ಇದೆ. ಇವತ್ತು ಮನುಷ್ಯ ಎಲ್ಲಿ ಸಾಯ್ತಾ ಇದ್ದಾನೆ? ಹಾಸ್ಪಿಟ್ಲಲ್ಲಿ ಸಾಯ್ತಾ ಇದ್ದಾನೆ. ಒಂದು 20 ವರ್ಷಗಳ ಕೆಳಗೆ, ಭಾಳ ಜಾಸ್ತಿ ಬೇಡ, 20 ವರ್ಷಗಳ ಕೆಳಗೆ ಮನುಷ್ಯ ಎಲ್ಲಿ ಹುಟ್ಟುತ್ತಾ ಇದ್ದ? ಹಳ್ಳಿಲಿ ಹುಟ್ಟುತ್ತಾ ಇದ್ದ, ತೋಟದಲ್ಲಿ ಹುಟ್ಟುತ್ತಾ ಇದ್ದ. ಬಸ್ರಿ ಹೆಂಗಸು ಹೊಲಕ್ಕೆ ದುಡಿಮೆಗೆ ಅಂತ ಹೋದಾಗ ವಾಪಸ್ ಬರ್ತಾ ಮಗು ಸಮೇತ ಮನೆಗೆ ಆರೋಗ್ಯಕರವಾದಂಥ ರೀತಿಯಿಂದ ಮಗುವನ್ನು ಸ್ವಂತ ತಾಯಿ ಏಕಾಂಗಿಯಾಗಿ ಗರ್ಭಧಾರಣೆಯನ್ನು ಮಾಡಿಕೊಂಡು ತುಂಬ ಆರೋಗ್ಯವಂತವಾದಂತಹ ಮಗುವನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ನಿರ್ದೇಶನಗಳು ಅನೇಕವಿದ್ದಾವೆ ಅಲ್ವಾ? ಪ್ರಾಣಿಗಳು ಹೀಗೆ ಮಾಡೋದು, ನಾನು ಹೋಲಿಸ್ತಾ ಇಲ್ಲ ಮನುಷ್ಯರಿಗೆ ಪ್ರಾಣಿಗಳಿಗೆ. ಯಾಕೆ ಈ ಉದಾಹರಣೆ ನಿಮಗೆ ಕೊಡ್ತಾ ಇದ್ದೀನಿ ಅಂದರೆ, ಭಯ ಬೀಳ್ತಕ್ಕಂಥದ್ದು ಬೇಡ. ಪ್ರಮುಖವಾದಂಥ ಪ್ರಶ್ನೆ. ಪ್ರೆಗ್ನೆನ್ಸಿ ಅಂದರೆ ಒಂದು ರೋಗ ಟ್ರೀಟ್ ಮಾಡ್ತೀವಲ್ಲ, ಅಯ್ಯೋ ಸರ್ 9 ತಿಂಗಳು ದೊಡ್ಡ ರೆಸ್ಪಾನ್ಸಿಬಿಲಿಟಿ, ಮಗು ಆಗ್ಬಿಡೋವರೆಗೂ ಒಂದು ಚಿಂತೆ, ಮಗು ಆದಮೇಲೆ ಮಗು ನೋಡ್ಕೊಳಕ್ಕೆ ಯಾರಾದರೂ ಬೇಕಲ್ವಾ ಸರ್? ಅಮೆರಿಕಾಲಿ ಕರ್ಸ್ಕೊತಾ ಇದ್ವಿ, 6 ತಿಂಗಳು ವೀಸಾ ಇದೆ, ಪೇರೆಂಟ್ಸ್ ಬರಬೇಕು, ಎಲ್ಲ ನೋಡ್ಕೋಬೇಕು, ಮಗು ಬಾಣಂತನ ಮಾಡಬೇಕು, ಹೋಗ್ಬಿಡ್ಬೇಕು. ಬೆಂಗಳೂರಲ್ಲೂ ಇದೇ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಮಗೆ ಮಗು ಆಗ್ತಾ ಇದೆ ಅಂದ ತಕ್ಷಣ ಕೇರ್ ಟೇಕರ್ ಯಾರು ಆ ಮಗುಗೆ? ಸ್ನಾನ ಮಾಡಿಸೋದು ಹೇಗೆ, ಬಸ್ರಿ ಏನು ತಿನ್ನಬೇಕು, ಬಾಣಂತಿ ಏನು ತಿನ್ನಬೇಕು, ಮಗುವಿಗೆ ಏನು ಆಹಾರ ಕೊಡಬೇಕು, ಎಷ್ಟು ಕೊಡಬೇಕು? ಪಕ್ಕದ ಮನೆ ಮಗು ಒಂದು ತಿಂಗಳಿಗೆ 4.5 kg ಆಗಿಬಿಟ್ಟಿದೆ. ನಮ್ಮನೆ ಮಗು ಹುಟ್ಟಿದಾಗ ಅಷ್ಟೇ ಇತ್ತು, ಆದರೆ 3 kg 900 gram ಇದೆ. ಇದಕ್ಕೆ ಯಾವ ಡಾಕ್ಟ್ರ್ ನೋಡಬೇಕು, ಯಾವ ಆಹಾರ ತಿನ್ನಬೇಕು? ಆಹಾರದಿಂದ ಆರೋಗ್ಯದ ವೃದ್ಧಿ ಆಗುತ್ತಾ? ಒಳ್ಳೆ ಟಾನಿಕ್ ತೊಗೊಂಬಿಡ್ಬೇಕಾ, ಪ್ರೋಟೀನ್ ಹಾಕಬೇಕಾ, ನ್ಯೂಟ್ರಿಷನ್ ಸಪ್ಲಿಮೆಂಟ್ಸು ಕಣ್ಣು ಬಿಟ್ಟ ತಕ್ಷಣ ಉಸಿರಾಡಿದ ತಕ್ಷಣ ಏನೆಲ್ಲ ಮಗು ಹಾಕಬೇಕು, ಅದ್ರ ಬಗ್ಗೆನೇ ನಾವು ವಿಸ್ತಾರವಾಗಿ ನಿಮ್ಮ ಜೊತೆ ಮನದಾಳದ ಮಾತುಗಳನ್ನು ಇಂದಿನಿಂದ ಹಂಚ್ಕೋತಾ ಇದ್ದೀವಿ. ಕಾತರದಿಂದ ಇರಿ, ಕಾಯ್ತಾ ಇರಿ. ಅನೇಕ ಚಿಂತನಾ ಲಹರಿಗೆ ಗ್ರಾಸವಾಗ್ತಕ್ಕಂಥ ವಿಚಾರಗಳನ್ನು ಪರಸ್ಪರ ಮಾತಾಡ್ಕೊಳ್ಳೋಣ. ನಿಮ್ಮ ಏನೇ ಪ್ರಶ್ನೆಗಳಿದ್ರೆ, ಸಂದೇಹಗಳಿದ್ರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಕಾರ್ಯಕ್ರಮನ ನೋಡಿ, ಹೆದರಬೇಡಿ, ಎಚ್ಚೆತ್ಕೊಳ್ಳಿ. ಇನ್ನೂ ಅನೇಕ ಸಮಾನ ಮನಸ್ಕರಿಗೆ, ಸಮಾನ ಆಸಕ್ತರಿಗೆ ಇದನ್ನು ಹಂಚ್ಕೊಳ್ಳಿ. ಜೀವನದ ಬಗ್ಗೆ, ಜೀವನದಲ್ಲಿ ಬರ್ತಕ್ಕಂಥ ಆರೋಗ್ಯಕರ ಸಮಸ್ಯೆಗಳ ಬಗ್ಗೆ, ಮನಸ್ಥಿತಿಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಎಲ್ಲಿಂದ ಜನ್ಮ ಶುರುವಾಗೋದು? ತಾಯಿ ಬಸರು ಆದಾಗಿಂದ. ಮನುಷ್ಯ ಜನ್ಮ ತುಂಬ ದೊಡ್ಡದು ಅಂತ ಯೋಚನೆ ಮಾಡ್ತೀವಿ. ಒಂದು ಪ್ರಾಣಿ 10 ಮರಿ ಹಾಕಿದ್ರೆ ಆ ತಾಯಿಗೆ ಬೆಲೆ ಇಲ್ಲ. ಜನ್ಮ ನಮಗೆ ಕೊಟ್ಟಂತಹ ಒಂದೇ ಒಂದು ಮಗುವಿಗೆ ಜನ್ಮ ಕೊಟ್ಟಂತಹ ಒಂದು ತಾಯಿಗೆ ಅಷ್ಟು ಬೆಲೆ, ಗೌರವವನ್ನು ಕೊಡ್ತೀವಿ. ಯಾಕೆ ಹೇಳಿ? ನಮ್ಮ ಜನನದಿಂದ ಹಿಡಿದು ನಮ್ಮ ಮರಣದವರೆಗೂ ನಮ್ಮ ಇಡೀ ಜೀವನದ ಪ್ರಕ್ರಿಯೆಗೆ, ಬುನಾದಿಗೆ ಆ ತಾಯಿ ಬಹುಮುಖ್ಯ ಅಂತ ಹೇಳ್ತೀವಿ. ತಾಯ್ತನ ಅಂತಕ್ಕಂಥದ್ದು ಇವತ್ತು ತುಂಬ ಯಾಂತ್ರಿಕ ಆಗ್ಬಿಟ್ಟಿದೆ. ಎಷ್ಟೋ ಸಂದರ್ಭದಲ್ಲಿ ಮದುವೆಯಾಗಿ 3 ವರ್ಷ ಆಯಿತು, 4 ವರ್ಷ ಆಯಿತು, we are still planning. ನಮ್ಗೆ ತುಂಬ ಲೈಫಲ್ಲಿ ಸೆಟ್ಲ್ ಆಗಬೇಕಾಗಿದೆ, ನನ್ನ ಹಸ್ಬೆಂಡು ಟೀಮ್ ಲೀಡರ್ ಆಗಬೇಕು, ನನಗೆ ಇನ್ನೂ ಪ್ರಮೋಷನ್ ಸಿಗಬೇಕು, ನನಗೆ ಟೈಮ್ ಇಲ್ಲ, ನಾನು ಬೇರೆ ದೇಶದಲ್ಲಿದ್ದೀನಿ, ಸ್ವಲ್ಪ ಬ್ರೇಕ್ ತೊಗೊಳಕ್ಕೆ ನನಗೆ ಟೈಮ್ ಬೇಕು, ಅದಾದಮೇಲೆ ನಾನು ಮಕ್ಕಳನ್ನ ಮಾಡ್ಕೊಳ್ತೀನಿ, ಅದಾದಮೇಲೆ ನಾನು ತಾಯ್ತನ ಅನುಭವಿಸ್ತೀನಿ. ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಹೆಣ್ಣು ಮಗು ತಾಯಿ ಆಗ್ತಾಳೆ, ಒಂದು ಶಿಶು ಆಕೆಯ ಗರ್ಭದಲ್ಲಿ ಗರ್ಭಧಾರಣೆ ಆಗತ್ತೆ. ಭಗವಂತನ ಕೃಪೆ, ಸೂಪರ್ ನ್ಯಾಚುರಲ್ ಪವರ್ ಅಂತ ಏನು ಹೇಳ್ತೀರಾ, ಇದು ಅಕ್ಷರಶಃ ಸತ್ಯ. ಅನೇಕ ಸಂದರ್ಭಗಳಲ್ಲಿ ನೀವು ಗೈನಕಾಲಜಿಸ್ಟ್ನ ಮೀಟ್ ಮಾಡ್ತೀರಿ, ಆರ್ಟಿಫಿಷಿಯಲ್ ಫರ್ಟಿಲೈಸೇಷನ್ಗೆ ಏನು ಮಾಡಬೇಕು, ಇವೆಲ್ಲ ಸಮಸ್ಯೆಗಳು, ಲಕ್ಷಾಂತರ ರೂಪಾಯಿ ದುಡ್ಡು, ಕೃತಕ ಗರ್ಭಧಾರಣೆ ಆಗ್ತಕ್ಕಂತಹ ಸಮಸ್ಯೆಗಳು, ಅದರಲ್ಲಿರ್ತಕ್ಕಂಥ ಅತೃಪ್ತ ಭಾವ, ಇವೆಲ್ಲ ಸಮಸ್ಯೆ ಇದ್ದಾಗ, ಸಮಸ್ಯೆ ನಮ್ಮ ಕಣ್ಮುಂದೆ ಇದೆ, ಬೇರೆ ಏನೂ ಅದನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ಈ ಥರದ ಒಂದು ಸಲಕರಣೆಗಳನ್ನು, ವೈದ್ಯಕೀಯ ಉಪಯೋಗಗಳನ್ನು ತೆಗೆದುಕೊಂಡು ಚಿಕಿತ್ಸಾತ್ಮಕ ದೃಷ್ಟಿಯಿಂದ ಸಾಫಲ್ಯತೆಯನ್ನು ಹೊಂದಿ ಮಕ್ಕಳನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ಎರಡನೇ ಭಾಗ. ಅದು ಅನಿವಾರ್ಯ. ಆದರೆ ಅವಶ್ಯಕತೆ ಸರ್ವತಾ ಸರ್ವರಿಗೂ ಖಂಡಿತ ಅಲ್ಲ ಅಂತಕ್ಕಂಥದ್ದು. ಮದುವೆ ಮಕ್ಕಳಾಯಿತು, ಮದುವೆ ಆದ ತಕ್ಷಣ ಅಂದರೆ ಭಗವಂತ ಕೊಟ್ಟಂತಹ, ಮದುವೆ ಆದ ತಕ್ಷಣ ಮಕ್ಕಳಾಯಿತು ಅಂದರೆ ಭಗವಂತ ಕೊಟ್ಟಂತಹ ಸುಕೃತ ಸೌಭಾಗ್ಯ ಅಂತ ಅನ್ಕೋತೀವಿ. ಅನೇಕ ಸಂದರ್ಭದಲ್ಲಿ ಯಾರಿಗಾರು ಅನೇಕ ವರ್ಷಗಳು ಮಕ್ಕಳೇ ಆಗಿಲ್ಲ ಅಂತ ಇಟ್ಕೊಳ್ಳಿ, ಅವ್ರು ಒಂದ್ಸಲಿ ಹೋಗಿ ಕೇಳಿ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ. ಭಗವಂತ ಎಲ್ಲ ಸಂತೃಪ್ತಿಯನ್ನು ಕೊಟ್ಟಿರ್ಬೋದು, ಎಲ್ಲ ಕೊಟ್ಟಿದ್ದಾನೆ, ಸಕಲ ಇಷ್ಟಾರ್ಥ ಸಿದ್ಧಿಗಳನ್ನು ನನಗೆ ಭಗವಂತ ಕೊಟ್ಟಿದ್ದಾನೆ. ಮಗು ಒಂದು ಕೊಟ್ಬಿಟ್ಟಿದ್ರೆ ನನ್ನ ಲೈಫ್ ಕಂಪ್ಲೀಟ್ ಆಗ್ತಿತ್ತು ಅಂತ 100ರಲ್ಲಿ 99 ಜನ ಹೇಳ್ತಾರೆ. ಆ ಮಗು ಹುಟ್ಟಬೇಕು ಅಂದಾಗ ನಾವು ಬೇಡ, ಪೋಸ್ಟ್ಪೋನ್ ಮಾಡ್ತೀವಿ.
1ರಿಂದ 2ಕ್ಕೆ ಪೋಸ್ಟ್ಪೋನ್ಮೆಂಟ್ ಹೌದು, ಆದರೆ ಫಸ್ಟ್ ಮಗುಗೆ ಪೋಸ್ಟ್ಪೋನ್ಮೆಂಟ್ ಖಂಡಿತ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಒಬ್ಬ ಜವಾಬ್ದಾರಿಯುತವಂಥ ವೈದ್ಯನಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅನೇಕ ಸಂದರ್ಭದಲ್ಲಿ ಕನ್ಸೆಪ್ಷನ್ ಇವತ್ತು 6 ಜನರಲ್ಲಿ 100ರಲ್ಲಿ ಇವತ್ತಿನ ಸ್ಟ್ಯಾಟಿಸ್ಟಿಕ್ಸ್ನ ಸರ್ವೇ ಸಾಮಾನ್ಯವಾಗಿ ತೊಗೊಂಡಾಗ 6 ಜನರಲ್ಲಿ ಒಬ್ಬರಿಗೆ ಗರ್ಭಧಾರಣೆ ಆಗೋದಿಲ್ಲ. Out of 6, 1 female cannot bear the child ಅಂತಕ್ಕಂಥ ಒಂದು ಪರಿಸ್ಥಿತಿಗೆ ನಾವು ಬಂದು ನಿಂತ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ಪ್ರಮುಖವಾದಂತಹ ಕಾರಣಗಳು thanks to junk food, pastry, pizza, kebab, noodles, French fries ಇವೆಲ್ಲ ಬರ್ತಾ ಇದೆ. ಒಂದು ಕಾಲದಲ್ಲಿ ಬಸ್ರಿ ಬೈಕೆ ಹೆಂಗಿರ್ತಾ ಇತ್ತು, ಅಪ್ಪಿ ತಪ್ಪಿ ಕನ್ಸೀವ್ ಆಗ್ಬಿಡ್ತು ದೈವ ಫಲ ಅಂತ ನಾವು ಯೋಚನೆ ಮಾಡಿದ್ರು ಕೂಡ ಯಾವುದೋ ಒಂದು ಮಾವಿನಕಾಯಿ ತಿನ್ನಬೇಕು, ಒಂದು ಹುಳಿ ಮಾವಿನಕಾಯಿ ತಿನ್ನಬೇಕು ಅಂತಕ್ಕಂಥ ಯೋಚನೆ ಇರ್ತಾ ಇದ್ವಿ. ಇವತ್ತು ಕೇಳದೆ ಇರತಕ್ಕಂಥ, ಎಲ್ಲೋ ಟಿವಿಲಿ ಎಲ್ಲೋ ಜಾಹೀರಾತನ್ನು ನೋಡ್ತಕ್ಕಂಥ, ಯಾವುದೋ ದೂರದಲ್ಲಿರ್ತಕ್ಕಂಥ ಒಂದು ಆಹಾರವನ್ನು ನಮಗದರ ಆಸ್ವಾದವನ್ನು ಈ ಹಿಂದೆಂದೂ ಮಾಡದೇ ಇರತಕ್ಕಂಥ ರೀತಿ ಇರತಕ್ಕಂಥ ಆಸ್ವಾದವನ್ನು ನಾವು ಇವಾಗ ಮಾಡಬೇಕು ಅಂತಕ್ಕಂಥ ಒಂದು ಬಯಕೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವು ಅದನ್ನು ಇಟ್ಕೋತಾ ಇದ್ವಿ. ಅನೇಕ ವಿಧವಾದಂತಹ ಸ್ಟ್ರೆಸ್ಸು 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 ಎಷ್ಟಿರುತ್ತೆ ಆ ಸ್ಟ್ರೆಸ್ಸು ಅಂದರೆ ಅಯ್ಯೋ ಶಿವ, ಜೀವನ ಹೆಂಗಪ್ಪ ನಡೆಸೋದು ಅಂತ ಹಂತಕ್ಕೆ ಬಂದು ಸ್ಟ್ರೆಸ್ ಆಗಿಬಿಡುತ್ತೆ. ಎಂತಹ ಶೋಚನೀಯವಾದಂತಹ ಪರಿಸ್ಥಿತಿ ಗೊತ್ತಾ ವೀಕ್ಷಕರೇ? ಮದುವೆ ಆದಮೇಲೆ ಸೆಕ್ಷುಯಲ್ ಆಕ್ಟಿವಿಟಿ ಹೆಂಗೆ ಮಾಡಬೇಕು ಅಂತ ಅದಕ್ಕೊಂದು ಕೌನ್ಸಿಲಿಂಗು, ಅದಕ್ಕೊಂದು ಆಪ್ತೋಪದೇಶ ಅಂತ ಏನು ಕರಿತೀವಿ. ಇದನ್ನು ಪಡ್ಕೊಳ್ಳಿಕ್ಕೆ ಗ್ರಾಮೀಣ ಭಾಗದ ಜನಗಳಲ್ಲ, ಅತ್ಯಂತ ಪ್ರಾಜ್ಞಾವಂತ ಅಂತ ಕರೆಸ್ಕೊಳ್ತಕ್ಕಂಥ, ಅತ್ಯಂತ ವಿದ್ಯಾವಂತ ಅಂತ ಕರೆಸ್ಕೊಳ್ತಕ್ಕಂಥ, ಅತ್ಯಂತ ಸಮಾಜವನ್ನು ನಾವು ಹತ್ತಿರದಿಂದ ನೋಡ್ತಾ ಇದ್ದೀವಿ ಅಂತಕ್ಕಂಥ ಜೋಡಿಗಳು, ದಂಪತಿಗಳು ವೈದ್ಯರ ಹತ್ರ, ಆಪ್ತ ಸಮಾಲೋಚಕರ ಹತ್ರ ಬಂದು ಮಕ್ಕಳು ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥ ಒಂದು ಟ್ರೈನಿಂಗ್ ತಗೊಳ್ಳೋಂಥ ಕಾಲಘಟ್ಟಕ್ಕೆ ನಾವು ಬಂದು ನಿಂತಿರೋದು ತುಂಬ ಗಂಭೀರತೆಯಿಂದ, ತುಂಬ ಗಾಂಭೀರ್ಯದಿಂದ ಚಿಂತನೆ ಮಾಡ್ತಕ್ಕಂಥ ಒಂದು ಪ್ರಮುಖ ಕಾಲಘಟ್ಟ. ಪ್ರೆಗ್ನೆನ್ಸಿ ಆಯಿತು, ಏನು 9 ತಿಂಗಳು ಪ್ಲಸ್ ಫ್ಯೂ ಡೇಸ್ಗೆ ಆರೋಗ್ಯಕರವಾದಂಥ ಮಗು ಹೊರಗೆ ಬಂದ್ಬಿಡುತ್ತಾ? ಅದಕ್ಕೆ first trimester, second trimester, third trimester doctor ಹತ್ರ ಹೋಗು, ಅನೇಕವಾದಂಥ ನ್ಯೂಟ್ರಿಷನ್ಸ್ ತಗೋ, ಪ್ರೋಟೀನ್ಸ್ ತಗೋ, ಇದೆಲ್ಲನೂ. ಹಾಗಾದ್ರೆ ಒಬ್ಬ ಆಯುರ್ವೇದ ಡಾಕ್ಟ್ರಾಗಿ ನೀವು ಬೇಡ ಅಂತ ಹೇಳ್ತೀರಾ? ಖಂಡಿತ ಇಲ್ಲ. ಪ್ರಶ್ನೆ ಏನು ಅಂದರೆ, ತುಂಬ ಸನಾತನವಾದಂಥ ರೀತಿಯಿಂದ ನಮ್ಮ ಐತಿಹ್ಯವನ್ನು ಒಳಹೊಕ್ಕಿ ನೋಡಿದಾಗ ಮೊಮ್ಮಗಳು ಬಸರಿ ಆದರೂ ಅಂದರೆ ಅಜ್ಜಿಯ ಜವಾಬ್ದಾರಿ ಜಾಸ್ತಿ, ತಾಯಿಯ ಜವಾಬ್ದಾರಿ ಅಲ್ಲ. ಇವತ್ತು ದುರ್ದೈವ ತುಂಬ ನ್ಯೂಕ್ಲಿಯರ್ ಕುಟುಂಬಗಳಿದೆ. ತಾಯಿ ಮಗುಗೆ, ತಾಯಿ ಮಗಳಿಗೆ ಸಂಪರ್ಕದ ಕೊಂಡಿ ಕಷ್ಟ ಸಾಧ್ಯದಿಂದ ಇರುತ್ತೆ. ಇನ್ನು ಅಜ್ಜಿ ಮೊಮ್ಮಕ್ಕಳಿಗೆ ಎಲ್ಲಿ ಬರಬೇಕು? ಹಾಗಾಗಿ ಒಟ್ಟು ಕುಟುಂಬಗಳಲ್ಲಿ ಅನೇಕ ವಿಧವಾದಂಥ ಬಸರಿ ಹೆಣ್ಮಕ್ಳನ್ನು, ಬಾಣಂತಿಗಳನ್ನು ಹಿಂಗೆ ಎಣ್ಣೆಯಲ್ಲಿ ಹಪ್ಪಳ ಹಾಕಿ ತೆಗೆದಾಗ ಎಷ್ಟು ಸಲೀಸಾಗಿ ಆಗ್ತಿತ್ತು ಕೆಲಸಗಳು, ಹಾಗೆ ಬಾಣಂತನಗಳನ್ನು ಹ್ಯಾಂಡಲ್ ಮಾಡಿಬಿಡೋರು. ಇವತ್ತು ಮಗು ಹುಟ್ಟುತ್ತೆ ಅಂದರೆ ಒಂದು ಆತಂಕ. ಮೊದಲು ಖುಷಿ ಇತ್ತು ರೀ, ಸಂಭ್ರಮ ಇತ್ತು. ಎರಡೇ ಪ್ರಶ್ನೆ ಕೇಳ್ತಾ ಇದ್ದಿದ್ದು, ಡೆಲಿವರಿ ಆಯಿತಾ, ತಾಯಿ ಮಗು ಚೆನ್ನಾಗಿದ್ದಾರಾ? ಹಾಂ, ಚೆನ್ನಾಗಿದ್ದಾರೆ ಬಿಡಿ. ಮನುಷ್ಯ ಹುಟ್ಟದ್ನಾ? ತುಂಬ ಖುಷಿ ಆಯ್ತಪ್ಪ, ಸಿಹಿ ಹಂಚು. ಮನುಷ್ಯ ಸತ್ನಾ? 100 ವರ್ಷ ಆಗಿತ್ತು, ತುಂಬ ಬದುಕು ಮಾಗಿತ್ತು, ಹಾಗಾಗಿ 90ರಲ್ಲಿ ಬಾಗಿದ್ದ, 100ಕ್ಕೆ ಶಿವೈಕ್ಯನಾದ, ಸ್ವರ್ಗಸ್ಥನಾದ, ಹೀಗೆಲ್ಲ ನಾವು ಮಾತಾಡ್ತಾ ಇದ್ವಿ. ಇವತ್ತು ಮಗು ಹುಟ್ಟಿತು ಅಂದರೆ 4 ಡಾಕ್ಟರ್ಗಳ ಸಂಪರ್ಕ ಆಗಬೇಕು. ಮಗು ಆರೋಗ್ಯವಾಗಿದೆ, ಹೇ ಇದು ನನ್ನ ಮಗುನಪ್ಪ ತುಂಬ ಹೆಲ್ತಿಯಾಗಿದೆ ಅಂತ ನಾನು ಹೇಳ್ಕೋಬೇಕು 10 ಜನಕ್ಕೆ ಅಂದರೆ 4 ಜನ ಅದನ್ನು ಸರ್ಟಿಫೈ ಮಾಡಬೇಕು. ಆ ಮಗು ತಾನು ತಂದೆನೋ ತಾಯಿನೋ ಆಗ್ತೀನಿ ಅಂತಕ್ಕಂಥ ಒಂದು ಸ್ಥಿರವಾದಂಥ ಆಯುಷ್ಯದ ಬೆಳವಣಿಗೆ ಆಗಬೇಕು ಅಂದಾಗ ಅನೇಕ ವಿಧವಾದಂಥ ಚಾಲೆಂಜಸ್ನ ಫೇಸ್ ಮಾಡಬೇಕು. ಮನುಷ್ಯ ಇನ್ನೇನು ಸಾಯ್ತೀನಿ ಅನ್ನೋವಾಗ ಅದು ಹಾಸ್ಪಿಟ್ಲಲ್ಲೇ ಆಗ್ತಕ್ಕಂಥ ಸಂಗತಿಗಳು ಹೆಚ್ಚು.